ನಾಳೆ ಬಗರ್ ಹುಕುಂ ಸಾಗುವಳಿದಾರರ ಕಾರ್ಯಾಗಾರ. ಹೌದು, ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಬಗರ್ ಹುಕುಂ ಸಾಗುವಳಿದಾರರ ಸಮಾವೇಶ ಹಾಗೂ ಕಾರ್ಯಾಗಾರ ಇದೇ ದಿನಾಂಕ ಇಪ್ಪತ್ತಾರರಂದು ಜರುಗುವುದು ಎಂದು ಉತ್ತರ ಕರ್ನಾಟಕ ಮಹಾಸಭಾ ರಾಜ್ಯ ಘಟಕದ ಅಧ್ಯಕ್ಷ ರವಿಕಾಂತ್ ಅಂಗಡಿ ಹೇಳಿದರು.
ಮೊನ್ನೆ ನಾವು ಹತ್ತನೇ ತಾರೀಕು ನಮ್ಮ ಹೋರಾಟ ಕೊನೆಯ ದಿವಸನೂ ಕೂಡ ಒಂದು ತೀರ್ಮಾನವನ್ನು ಮಾಡಿದ್ವಿ. ಕಡ್ಕೋಳದಲ್ಲಿ ನಾವು ಪ್ರಥಮ ಒಂದು ಏನು ಸಮಾವೇಶ ಮತ್ತು ಕಾರ್ಯಾಗಾರವನ್ನು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಇಪ್ಪತ್ತೈದನೇ ತಾರೀಕು ಏನು ಈ ಸಂಬಂಧಪಟ್ಟಂಥ ಎಕ್ಸ್ಪರ್ಟ್ಸ್ ನಾಳೆ ಬರ್ತೀವಿ ಅನ್ನೋ ಕಾರಣಕ್ಕೆ ನಾವು ಇಪ್ಪತ್ತಾರನೇ ದಿವಸ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಡ್ಕೋಳದಲ್ಲಿ ನಾಳೆ ನಮ್ಮ ಬಗರಹುಕುಂ ಸಾಗುವಳಿದಾರರು ಅರಣ್ಯ ಅವಲಂಬಿತ ಒಂದು ಸಮಾವೇಶ ಹಾಗೂ ಕಾರ್ಯಾಗಾರವನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾಡ್ತಾ ಇದ್ದೀವಿ.
ಅವರು ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಸುಮಾರು ಐದುನೂರರಿಂದ ಸಾವಿರ ಜನರು ಸೇರಲಿದ್ದಾರೆ. ನಲವತ್ತು ಹಳ್ಳಿಗಳಿಂದ ಬಗರ್ ಹುಕುಂ ಸಾಗುವಳಿದಾರರು ಸೇರಲಿದ್ದಾರೆ. ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲಾಗುವುದು. ಕಡಕೋಳ ಗ್ರಾಮದ ಎಪ್ಪತ್ತೆರಡು ಪ್ರಕರಣಗಳನ್ನು ರದ್ದುಗೊಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ನಾವು ವಿರೋಧ ಮಾಡುತ್ತಿದ್ದೇವೆ. ಅಂತಹ ರೈತರಿಗೆ ನೈತಿಕ ಬೆಂಬಲ ನೀಡುವುದರ ಜೊತೆಗೆ ಅರಣ್ಯ ಇಲಾಖೆಗೆ ನಾವು ಕರೆಯನ್ನು ಕೊಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಐದುನೂರಕ್ಕಿಂತ ಸಾವಿರ ಸಾವಿರ ಸುಮಾರು ರೈತರು, ಅಂದರೆ ಸುಮಾರು ನಲವತ್ತರಿಂದ ಐವತ್ತು ಹಳ್ಳಿ ರೈತರು ಅಲ್ಲಿ ಸೇರುವರಿದ್ದಾರೆ. ಒಂದಿಷ್ಟು ರೈತರ ಸಮಸ್ಯೆಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ಅಲ್ಲಿ ಏನು ಈಗಾಗಲೇ ಈ ನಿಮ್ಗೆ ಗೊತ್ತಿರಲಿ, ಕಡ್ಕೋಳ ಎರಡು ಪ್ರಕರಣಗಳು ಈಗಾಗಲೇ ರಿಜೆಕ್ಟ್ ಮಾಡಿ ಆದೇಶ ಮಾಡಿರೋದನ್ನು ನಾವು ಕಳೆದ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕೂಡ ವಿರೋಧ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ರೈತರಿಗೆ ಒಂದು ಬೆಂಬಲವನ್ನು, ನೈತಿಕ ಬೆಂಬಲವನ್ನು ನೀಡೋ ಜೊತೆಗೆ ಫಾರೆಸ್ಟ್ ಇಲಾಖೆ ಇರ್ಬೋದು, ಜಿಲ್ಲಾ ಆಡಳಿತಕ್ಕೆ ನಾವೊಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ರೈತರನ್ನ ಒಕ್ಕಲೆಬ್ಬಿಸಬಾರ್ದು, ಅವ್ರಿಗೆಲ್ಲ ಹಕ್ಕುಪತ್ರಗಳನ್ನು ಕೊಡಬೇಕು, ಅವ್ರ ಜೊತೆಗೆ ನಾವು ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡಲಿಕ್ಕೆ ನಾಳೆ ನಾವು ಕಡ್ಕೋಳ ಗ್ರಾಮದಲ್ಲಿ ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಸಾಕಷ್ಟು ಕೆಲವು ಸ್ವಾಮೀಜಿಗಳು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಫೈನಲ್ ಆಗಿಲ್ಲ, ಸಾಯಂಕಾಲ ಗೊತ್ತಾ. ಎಕ್ಸ್ಪರ್ಟ್ಸ್ ರೂಪಾ ನಾಯಕ್ ಅಂತ ಎಕ್ಸ್ಪರ್ಟ್ಸ್ ರಾಜ್ಯ ದಾವಣಗೆರೆಯಿಂದ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಾವು ನಮ್ಮ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈಗಾಗಲೇ ಗ್ರಾಮ ಪಂಚಾಯತಿಂದ ಹಲವಾರು ಸೌಲಭ್ಯಗಳಿದ್ದಾವೆ. ನಮ್ಮ ರೈತರಿಗಾಗಿರ್ಬೋದು, ಕೂಲಿ ಕಾರ್ಮಿಕರಿಗಿರ್ಬೋದು, ಯಾರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಕೊಡುವಂಥ ಯೋಜನೆ ಸಮರ್ಪಕವಾಗಿ ಮುಟ್ತಾ ಇಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ನಾವು ಜಾಗೃತಿ ಮಾಡೋದ್ರ ಜೊತೆಗೆ ಏನು ನಮ್ಮ ನರೇಗಾ ಯೋಜನೆಯನ್ನು ಭಾಳ ಕಟ್ಟುಬದ್ಧಾಗಿ ರೈತರಿಗೆ ಅದರ ಮೂಲಕ ಉದ್ಯೋಗವನ್ನು ಕೊಡಿಸುವಂಥ ಪ್ರಯತ್ನದಲ್ಲಿ ಈಗ ಮಾ ಉತ್ತರ ಕರ್ನಾಟಕ ಮಹಾಸಭಾ ಕೈ ಹಾಕಲಿಕ್ಕೆ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ನರೇಗಾ ಯೋಜನೆಯಲ್ಲಿ ಒಂದು ಕುಟುಂಬಕ್ಕೆ ವರ್ಷಕ್ಕೆ ನೂರು ದಿನಗಳ ಕಾಲ ಉದ್ಯೋಗ ಕೊಡಬೇಕಂತಕ್ಕಂಥ ಇದು ಕಾಯ್ದೆ ಇದೆ, ಇದು ಆ್ಯಕ್ಟ್ ಇದೆ. ಬರೀ ಇಷ್ಟೇ ಅಲ್ಲ, ಇದು ಆ್ಯಕ್ಟ್ ಇರೋದ್ರಿಂದ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಅಲ್ಲಿಯ ಗ್ರಾಮ ಪಂಚಾಯತಿ ಆಡಳಿತ, ಅಲ್ಲಿಯ ಯಾರು ಅಧ್ಯಕ್ಷರಿದ್ದಾರೆ ಅವರೆಲ್ಲ ಮಾಡಬೇಕನ್ನೋದು ಕಾಯ್ದೆ ಇದೆ. ಒಂದು ವೇಳೆ ಯಾರಿಗೆ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಅವರು ಅರ್ಜಿಯನ್ನು ಕೊಡಬೇಕು. ಎಷ್ಟು ಜನ ನನಗೆ ಉದ್ಯೋಗ ಇಲ್ಲ, ನನಗೆ ಒಂದು ತಿಂಗಳಿಗೆ ಒಂದು ನೂರು ನೂರು ದಿನ ಉದ್ಯೋಗ ಅಂತ ಅರ್ಜಿ ಕೊಟ್ಟರೆ, ಅರ್ಜಿ ಕೊಟ್ಟು ಹದಿನೈದು ದಿನದಲ್ಲಿ ಅವ್ರಿಗೆ ಉದ್ಯೋಗವನ್ನು ಕೊಡಬೇಕು. ಹದಿನೈದು ದಿನದಲ್ಲಿ ಉದ್ಯೋಗ ಕೊಡ್ತಾ ಇದ್ದರೆ ಇವರು ಮತ್ತೆ ಮೇಲ್ಗಡೆ ಕಂಪ್ಲೇಂಟ್ ಮಾಡಿದರೆ ಅವರು ಮನೆಯಲ್ಲಿ ಕೂತ್ಕೊಂಡು ಅದರ ಅರ್ಧ ದಿವಸ ಅಂದರೆ ಐವತ್ತು ದಿನದ ಸಂಬಳ ತಗೊಳ್ಳುವಂಥ ಅಧಿಕಾರ ಆ್ಯಕ್ಟ್ನಲ್ಲಿದೆ.
ಹಲೋ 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 ಹೇಳಪ್ಪ.
ಹಾಗಾಗಿ ಮುಂದೆ ಅವರು ಕೊಡದೇ ಇದ್ದರೆ P D O P D O ಸಂಬಳದಲ್ಲಿ ಇವರಿಗೆ ಉದ್ಯೋಗ ಕೊಡಬೇಕು, ಸಂಬಳದಲ್ಲಿ ಇವರಿಗೆ ದುಡ್ಡನ್ನು ಕೊಡಬೇಕು ಅಂತಕ್ಕಂಥ ಕಾಯ್ದೆ ಇರೋದ್ರಿಂದ ಈ ಜನಜಾಗೃತಿ ಮಾಡುವಂಥ ಕೆಲಸವನ್ನು ನಾವು ನಾಳೆಯಿಂದ ಮಾಡ್ತಾ ಇದ್ದೀವಿ.
ಸಿಗತ್ತೆ ಸಿಗತ್ತೆ. ಹಾಂ, ಬಂತು.
ಹಾಗಾಗಿ ಈ ಪ್ರಥಮ ಕಾರ್ಯಕ್ರಮ ಯಶಸ್ವಿ ಆಗಲಿ. ನಮ್ಮ ಎಲ್ಲ ಮಲಯಾಚಾರ್ಯರು, ನಮ್ಮ ಈಶ್ವರಪ್ಪವರು ನೇತೃತ್ವದೊಳಗೆ ಆ ಊರಲ್ಲಿ ನಾಳೆ ಮಾಡ್ತಾ ಇರೋದ್ರಿಂದ ಇದು ಒಂದು ಯಶಸ್ವಿ ಆಗಲಿ. ನಿಮ್ಮೆಲ್ಲರ ಹಾರೈಕೆ ಮತ್ತು ನಿಮ್ಮೆಲ್ಲರ ಬೆಂಬಲ ನಮಗೆ ಇರಲಿ ಅಂತಕ್ಕಂಥದ್ದು ಇದು ಬಹಳ ಮಹತ್ವದ ವಿಚಾರ. ಈಗಾಗಲೇ ನಾವು ಒಂದು ಮಾನ್ಯ ಸಚಿವರಿಗೆ ಕೇಳ್ಕೊಂಡ್ವಿ. ಪ್ರಥಮ ಕೇಳ್ಕ ಕೇಳ್ಕೊಂಡಿದ್ದೆ ಅಂತಂದರೆ, ಯಾವುದೇ ಕಾರಣ ಅಧಿಕಾರಿಗಳಿಗೆ ಹೋಗಿ ಕೊಡೋದ್ರಿಂದ ನೀವು ಯಾವ ನಮ್ಮ ದಾಖಲಾತಿಗಳನ್ನು ಒಪ್ತಾ ಇಲ್ಲ, ಹಾಗಾಗಿ ನಿಮ್ಮ ಜಿಲ್ಲಾ ಆಡಳಿತವನ್ನೇ ನಮ್ಮ ಗ್ರಾಮಗಳಿಗೆ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ವಿ. ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ನಾವು ನೀವು ಯಾವ್ಯಾವ ಗ್ರಾಮದ ದಲ್ಲಿ ರೈತರಿದ್ದಾರೆ, ಇವರು ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡಿ ಅಂತ ಒಂದು ರಿಜಿಸ್ಟರ್ ಕೂಡ ಕೊಟ್ಟಿದ್ದರು. ಪೊಲೀಸ್ ಇಲಾಖೆಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಪೊಲೀಸ್ ಇಲಾಖೆಯವರು ಒಂದು ರಿಜಿಸ್ಟರ್ ತಗೊಳ್ಳೋದ್ರ ಮೂಲಕ ಸುಮಾರು ಒಂದು ಐದು ಸಾವಿರಕ್ಕಿಂತ ಅಧಿಕ ಕುಟುಂಬಗಳು ಈ ಜಿಲ್ಲೆಯಲ್ಲಿ ಉಳುಮೆ ಮಾಡುವಂಥದ್ದೆಲ್ಲ ಪಟ್ಟಿ ಮಾಡಿ ನಾವು ಈಗಾಗಲೇ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಲ್ಲಿಸಿದ್ದೀವಿ. ಮಾನ್ಯ ಸಚಿವರು ಕೂಡ ಭಾಳ ಕ್ಲಿಯರ್ ಆಗಿ ಮೊನ್ನೆ ಆದೇಶ ಮಾಡಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕಿಗೆ ಬಂದ ಏನು ಹತ್ತನೇ ತಾರೀಕಿಗೆ ಬಂದಾಗ ಒಂದು ಒಂದು ಐದಾರು ಒಂದು ಸದಸ್ಯರು ಮತ್ತು ಅವರು ಜಿಲ್ಲಾ ಆಡಳಿತದ ಎಲ್ಲ ಅಧಿಕಾರಿಗಳು, ಸಚಿವರು ಮತ್ತು ಸಂಬಂಧಪಟ್ಟಂಥ ಕೆಲವು ಇಬ್ಬರು ಮೂರು ಜನ ಹಿರಿಯರನ್ನ ಹಾಕ್ಕೊಂಡು ಒಂದು ಸಭೆಯನ್ನು ಮಾಡುವಂಥದ್ದು. ತದನಂತರ ಈಗೇನು ಎರಡು ಕಮಿಟಿಗಳಾಗಿದ್ದಾವೆ, ಆ ಎರಡು ಕಮಿಟಿಯನ್ನು ವರದಿಯನ್ನು ಒಂದು ತಿಂಗಳೊಳಗೆ ಕೊಡಬೇಕಂತಕ್ಕಂಥ ಆದೇಶ ಮಾಡಿರುವಂಥದ್ದು. ಮತ್ತು ಆದ ಏನು ಈ ಸಭೆಯ ನಂತರ ಆಯಾ ಗ್ರಾಮಗಳಿಗೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಇರ್ಬೋದು, ಅವ್ರು ಯಾರು ಆ ಜಿಲ್ಲಾ ಆಡಳಿತದಿಂದ ಯಾರನ್ನು ನೇಮಕ ಮಾಡ್ತಾರೆ ಆ ಗ್ರಾಮಕ್ಕೆ ಹೋಗಿ ಅವರ ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡುವಂಥದ್ದನ್ನು ನಿರ್ಣಯವನ್ನು ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬರು ಆ ಜಾಗಕ್ಕೆ ಬಂದು ನಮಗೆ ಭರವಸೆ ಕೊಡೋದ್ರ ಮೂಲಕ ನಾವು ಆ ಹೋರಾಟವನ್ನು ತಾತ್ಕಾಲಿಕವಾಗಿ ವಾಪಸ್ ತಗೊಂಡಿದ್ದೀವಿ. ಹಾಗಾದರೆ.
ಈ ಸಂದರ್ಭದಲ್ಲಿ ಚಂಬಣ್ಣ ಬೆಂತೂರ್, ರಮೇಶ್ ಲಮಾಣಿ, ಹನುಮಂತಪ್ಪ ವಡ್ಡರ್, ಶ್ರೀನಿವಾಸ್ ಬಾರ್ಬರ್, ನಾರಾಯಣ್ ಅರೆಪಲ್ಲಿ, ಶಂಕ್ರಯ್ಯ ಹಿರೇಮಠ್, ಪರಶುರಾಮ್ ಕಟಗಿ, ನಾಮದೇವ್ ಮಾಂಡ್ರೆ, ಮಂಜುನಾಥ್ ಅರೆಪಲ್ಲಿ ಹಾಗೂ ಅನೇಕರು ಇದ್ದರು.